Ananth Kumar Hegde ಅವ್ರದ್ದು ನಾಲ್ಗೆ ಇದೆಯಲ್ಲ, ಅದನ್ನು ಶುದ್ಧೀಕರಣ ಮಾಡಬೇಕು. ಅವರು ಯಾವುದು ಅಯೋಧ್ಯೆ ರಾಮ ಜನ್ಮಭೂಮಿಗೆ 22ನೇ ತಾರೀಕು ಹೋಗ್ತಾರಲ್ಲ, ಅವರು ಹೋಗೋದಕ್ಕಿಂತ ಮುಂಚೆ ಅವ್ರ ನಾಲ್ಗೆ ಶುದ್ಧಿ ಮಾಡಿ ಕಳಿಸ್ಬೇಕು ಅಲ್ಲಿಗೆ.
ನಿರ್ಮಾಣ ಮಾಡ್ತೀವಿ ಅಂತ.
ಈಗ ನೋಡಿ, Ananth Kumar Hegde is known for that from the beginning.
ನಿರ್ಮಾಣ.
ಈ ಥರ ಕಮ್ಯುನಲ್ ಆಗಿ ಜನರಿಗೆ ಭಾವನೆಗಳನ್ನು ಕೆರಳಿಸಿ ಅವರು ಚುನಾವಣೆಯಲ್ಲಿ ಗೆಲ್ತಕ್ಕಂಥದ್ದು. ಈ ಚುನಾವಣೆ ಹತ್ರದಲ್ಲಿರೋದ್ರಿಂದ, 2-3 ತಿಂಗಳಿರೋದ್ರಿಂದ ಈಗ ಮಾತಾಡ್ತಾರೆ. ಮತ್ತು ಚುನಾವಣೆ ಮುಗಿದ ಮೇಲೆ ಮತ್ತೆ ನಾಲ್ಕೂವರೆ ವರ್ಷ ಒಬ್ಬರ ಕೈಗೂ ಸಿಗೋದಿಲ್ಲ, ಒಬ್ಬರ ಮುಖನೂ ತೋರಿಸಲ್ಲ, ಏನು ಮಾತು ಆಡಲ್ಲ. ಅದು ಅವ್ರ ಜಾಯಮಾನ, ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲ, ಈಗ ನಮ್ಮ ಅಧ್ಯಕ್ಷರು ನಮ್ಮೆಲ್ರಿಗೂ ಹೇಳಿದ್ದಾರೆ, ಗೊಂದಲ ಸೃಷ್ಟಿ ಆಗ್ತದೆ, ಈಗ ಅದನ್ನು ಯಾರೂ ಮಾತಾಡಬಾರ್ದು ಅಂತ ಹೇಳಿದರೆ ನಾನು ಅದ್ರ ಬಗ್ಗೆ ಮಾತಾಡಲಿಕ್ಕೆ ಹೋಗೋದಿಲ್ಲ.
ಸರ್ ಅದ್ರ ಬಗ್ಗೆ ಏನಾದರೂ ಅಭ್ಯರ್ಥಿಗಳ ಫೈನಲ್ ಆಯ್ತಾ ಸರ್? ಪಟ್ಟಿ ಏನಾದರೂ ಯಾಕಂದ್ರೆ ಮಹತ್ವಾಕಾಂಕ್ಷೆ
ಇನ್ನೂ ಆಗಿಲ್ಲ, ಆಗ್ತಾ ಇದ್ದಾವೆ. ಅದು ಏನಾಗಿದೆ ನೋಡಿ, ಎಲ್ಲ ಪಾರ್ಟಿಯವ್ರದ್ದು ಅಪೇಕ್ಷೆ ಇರ್ತಕ್ಕಂಥದ್ದು ಹೆಚ್ಚು ಸ್ಥಾನ ಗೆಲ್ಲಬೇಕು ಅಂತೇಳಿ. ಯಾರು ಗೆಲ್ತಾರೆ ಅಂತಕ್ಕಂಥ ಒಂದು ನಂಬಿಕೆ ಯಾವ ಪಕ್ಷದ ಮುಖಂಡರಲ್ಲಿ ಬರ್ತದೆ, ಅವ್ರು ಯಾರೇ ಇರಲಿ ಅವ್ರನ್ನ ಕರೆತಂದು ಅವರಿಗೆ ಸೀಟನ್ನು ಕೊಡೋದು ಮತ್ತು ಗೆಲ್ಲಬೇಕಲ್ಲ. ಎಲ್ಲ ಫೈನಲಿ ನಮ್ಮ ನಂಬರ್ ಗೇಮ್ ತಾನೆ, ಅದಕ್ಕೋಸ್ಕರ ಗೆಲ್ತಕ್ಕಂಥದ್ದಕ್ಕೆ ಏನೆಲ್ಲ ಪ್ರಯೋಗ ಅದನ್ನು ಪ್ರಯತ್ನ ನಾವು ಮಾಡ್ತೇವೆ.
ಸರ್, ಈ ಬಗ್ಗೆ ಏನಾದರೂ?
ಅದು ಚಲುವರಾಯಸ್ವಾಮಿ ಅವರು ಅದ್ರ ಬಗ್ಗೆ ಒಂದು ದಿವಸ 2 ದಿವಸದಲ್ಲಿ ಪ್ರತಿಕ್ರಿಯೆ ಕೊಡ್ತಾರೆ.